ನಿಮಗೆಲ್ಲರಿಗೂ ನಾಚಿಕೆ ಆಗಬೇಕು. ಒಬ್ಬ ಕೇಂದ್ರ ಸಚಿವರು ರಾಜನಾಥ್ ಸಿಂಗ್ ಅಂತ ಹಿರಿಯ ಅನುಭವಿ ರಾಜಕಾರಣಿ ಅವರು ಕರ್ನಾಟಕದ ನೆಲದಲ್ಲಿ ನಿಂತ್ಕೊಂಡು ನಿಮ್ಮ ಇಂಥ ಹೂಡಿಕೆದಾರರ ಸಮಾವೇಶದಿಂದ ಕನ್ನಡಿಗರಿಗೆ ಒಳ್ಳೆಯದಾಗಲಿ, ಲಕ್ಷಾಂತರ ಕನ್ನಡಿಗರಿಗೆ ಬದುಕು ಕಟ್ಕೊಡಿ ಅಂತ ಹೇಳಬೇಕಾದಂಥ ಅಸಾಮಿ ಅವರು ಹೇಳ್ತಾರೆ, ಬಿಹಾರಿಗಳಿಗೆ ಉತ್ತರ ಪ್ರದೇಶದವರಿಗೆ ಇಲ್ಲಿ ಕೆಲಸ ಸಿಗುತ್ತೆ, ಅದಕ್ಕಾಗಿ ನೀವು ಹೂಡಿಕೆದಾರರ ಹೂಡಿಕೆ ಮಾಡಿ ಅಂತ ಹೇಳ್ತಾರೆ ಕರ್ನಾಟಕದ ನೆಲದಲ್ಲಿ ನಿಂತ್ಕೊಂಡು ಅನ್ನುವಾಗ ಅವ್ರಿಗಿರುವ ಎದೆಗಾರಿಕೆ ಕರ್ನಾಟಕದ ರಾಜಕಾರಣಿಗಳಿಗೆ ಬರದೇ ಹೋದರೆ ಮತ್ತೆ ಎಂಥದ್ದು ನೀವು ಕರ್ನಾಟಕವನ್ನು ಉಳಿಸ್ಕೊಳ್ಳೋದು? ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ ಕರ್ನಾಟಕವನ್ನು, ಕನ್ನಡಿಗರನ್ನು, ಕನ್ನಡದ ಮಕ್ಕಳನ್ನು? ಬರೇ ಎಲ್ಲೋ ಆ ಕ್ಷೇತ್ರಕ್ಕೆ ಹೋದಾಗ ಬರೇ ಬೂಟಾಟಿಕೆಯ ಮಾತುಗಳ ನಿಮ್ಮ ಕನ್ನಡ ಪ್ರೀತಿ, ಅಭಿಮಾನ, ಕಾಳಜಿ, ಕನ್ನಡಿಗರ ಉದ್ಧಾರ ಅಂತ ಹೇಳುವುದು ಬರೇ ತೋರುವಿಕೆಗಾಗ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ, ನೀವಾದರೂ ಮಾಧ್ಯಮಗಳ ಮುಂದೆ ಉತ್ತರ ಕೊಡಿ ರಾಜನಾಥ್ ಸಿಂಗ್ ಅವರಿಗೆ. ಇಲ್ಲದೆ ಹೋದರೆ ಕರ್ನಾಟಕದ ಪರಿಸ್ಥಿತಿ ಏನಾಗುತ್ತೆ ನಾಳೆ ಅರ್ಥ ಮಾಡ್ಕೊಳ್ಳಿ. ದಿನಕ್ಕೆ ಹತ್ತಾರು ಸಾವಿರ ವಲಸೆ ಬರ್ತಿರುವಂಥ ಅವರ ರಾಜ್ಯಗಳಲ್ಲಿ ಅಧಿಕವಾದಂಥ ಇವತ್ತು ಜನಸಂಖ್ಯೆ ಅತಿಯಾದಾಗ ಆ ಎಲ್ಲರನ್ನ ತಂದು ತಂದು ದಕ್ಷಿಣ ಭಾರತದ ಕರ್ನಾಟಕಕ್ಕೆ ತುಂಬಿರೆ ಕರ್ನಾಟಕದ ಪರಿಸ್ಥಿತಿ ಏನಾಗುತ್ತೆ, ಕನ್ನಡಿಗರ ಪರಿಸ್ಥಿತಿ ಏನಾಗುತ್ತೆ, ಕನ್ನಡಿಗರ ಮಕ್ಕಳ ಬದುಕೇನಾಗುತ್ತೆ ಅನ್ನೋದನ್ನ ಮಾನ್ಯ ಮುಖ್ಯಮಂತ್ರಿಗಳು ನೀವು ಅರ್ಥ ಮಾಡಿಸ್ಬೇಕಾಗತ್ತೆ ರಾಜನಾಥ್ ಸಿಂಗ್ ಅವರಿಗೆ. ಇಲ್ಲದೆ ಹೋದರೆ ನೀವೆಲ್ಲ ಮೌನವಾಗಿದ್ದರೆ, ಇವತ್ತು ನೋಡ್ತಾ ಇದ್ದೀರಿ, ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡಿಗರ ಆಕ್ರೋಶವನ್ನು ನೋಡ್ತಾ ಇದ್ದೀರಿ. ಅದು ಭುಗಿಲೆದ್ದು ಇಡೀ ಕರ್ನಾಟಕ ಹತ್ತಿ ಉರಿಯೋದು ಮುಂಚೆ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಉತ್ತರ ಕೊಟ್ಟರೆ ಭಾರಿ ಒಳ್ಳೆಯದು ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಇಲ್ಲದೆ ಹೋದರೆ ಆಕ್ರೋಶಕ್ಕೆ, ಕನ್ನಡಿಗರ ಆಕ್ರೋಶಕ್ಕೆ ಯಾವ ಕ್ಷಣ ಏನು ಬೇಕಾದರೂ ಆಗ್ಬೋದು.